ರಾಜ್ಯ ರಾಜಧಾನಿಯಲ್ಲಿ ನಡೆದ ಮಹಾಲಕ್ಷ್ಮಿ ಮರ್ಡರ್ ಮಿಸ್ಟ್ರಿ ದಿನಕ್ಕೊಂದು ರೋಚಕ ತಿರುವನ್ನ ಪಡಿತಾನೆ ಇದೆ. vyalikavalನಲ್ಲಿದ್ದ ತನ್ನದೇ ಮನೆಯಲ್ಲಿ ಮಹಾಲಕ್ಷ್ಮಿಯನ್ನ ಆರೋಪಿ ಕೊಲೆ ಮಾಡಿ ಐವತ್ತೊಂಬತ್ತು ತುಂಡು ತುಂಡು ಮಾಡಿ fridge ನಲ್ಲಿ ಇಟ್ಟು ಆರೋಪಿ ಪರಾರಿಯಾಗಿದ್ದ. ಈ ಬಗ್ಗೆ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಇದೀಗ ಮಹಾಲಕ್ಷ್ಮಿ ಕೊಲೆ ಕೇಸ್ಗೆ ಮತ್ತೊಂದು ರೋಚಕ ತಿರುವು ಸಿಕ್ಕಿದೆ. ಮಹಾಲಕ್ಷ್ಮಿ ಕೊಲೆ ಪ್ರಕರಣದಲ್ಲಿ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದು ಹೊರಬಿದ್ದಿದೆ. ಮಹಾಲಕ್ಷ್ಮಿಯ ನಾಲ್ವರು ಪ್ರಿಯಕರ ಜೊತೆ ಇದೀಗ ಕುಟುಂಬಸ್ಥರ ಮೇಲೂ ಅನುಮಾನ ಮೂಡಿದೆ. ಇಷ್ಟು ದಿನ ಮಹಾಲಕ್ಷ್ಮಿಯನ್ನ ಆಕೆಯ ನಾಲ್ವರು ಪ್ರಿಯಕರರಲ್ಲಿ ಯಾರೋ ಒಬ್ಬ ಕೊಂದಿರ್ಬೇಕು ಅಂತ ಎಲ್ರೂ ಅಂದ್ಕೊಂಡಿದ್ರು. ಅಚ್ಚರಿಯ ವಿಷಯ ಅಂದ್ರೆ ಇದೀಗ ಕೊಲೆಯಾದ ಸ್ಥಳದಲ್ಲೇ ಹತ್ತಾರು fingerprint ಸಿಕ್ಕಿದ್ಯಂತೆ. ಅಷ್ಟೇ ಅಲ್ಲದೆ ಇಡೀ ಕ್ರೈಮ್ ನೋಡಿದ್ರೆ ಯಾರೋ ಒಬ್ಬರಿಂದ ಈ ರೀತಿ ಕೊಲೆ ಮಾಡೋಕೆ ಸಾಧ್ಯವಿಲ್ಲ ಅಂತ ಪೊಲೀಸರಿಗೆ ಅನುಮಾನ ಮೂಡಿದೆ. ಮಹಾಲಕ್ಷ್ಮಿಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿದ್ದ ಆರೋಪಿಗಳು ಯಾವ ಆಯುಧ ಬಳಸಿದ್ರು ಅನ್ನೋದು ಮಾತ್ರ ಇನ್ನೂ ಪತ್ತೆಯಾಗಿಲ್ಲ. ಯಾಕಂದ್ರೆ ಮೃತದೇಹ ಇದ್ದ ಮನೆಯಲ್ಲಿ ಯಾವೊಂದು ವೆಪನ್ ಸಹ ಸಿಕ್ಕಿಲ್ಲ. ಇದೀಗ ಈ ಕೇಸ್ ಪೊಲೀಸರಿಗೆ ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಮರಣೋತ್ತರ ಪರೀಕ್ಷೆ ವರದಿ ಹಾಗೂ ಎಫ್ಎಸ್ಎಲ್ ವರದಿ ಸಹ ಪೊಲೀಸರ ಕೈ ಸೇರಿಲ್ಲ. ಈ ಎರಡೂ ವರದಿಗಳು ಬಂದ್ರೆ ಮಹಾಲಕ್ಷ್ಮಿಯ ಕೊಲೆಯ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಗಲಿದೆ. ಇದರ ನಡುವೆ ಮಹಾಲಕ್ಷ್ಮಿ ಜೊತೆ ಸಂಪರ್ಕದಲ್ಲಿದ್ದವರಿಗಾಗಿ ಪೊಲೀಸರು ಹೊರ ರಾಜ್ಯದಲ್ಲೂ ಬಲೆ ಬೀಸಿದ್ದಾರೆ. ಅಲ್ಲದೆ ಪೊಲೀಸರು ಈ ಕೊಲೆ ಸೆಪ್ಟೆಂಬರ್ ಮೂರು ಅಥವಾ ನಾಲ್ಕರಂದೇ ಆಗಿದೆ ಅನ್ನೋ ಕನ್ಫರ್ಮೇಶನ್ಗೆ ಬಂದಿದ್ದಾರೆ. ಪೊಲೀಸರು ಈ ತೀರ್ಮಾನಕ್ಕೆ ಬರೋದಕ್ಕೆ ಸಾಕಷ್ಟು ಪ್ರಬಲ ಸಾಕ್ಷಿಗಳು ದೊರಕಿದ್ಯಂತೆ. ಅದೇನೆಂದ್ರೆ ಸೆಪ್ಟೆಂಬರ್ ಒಂದಕ್ಕೆ ಮಹಾಲಕ್ಷ್ಮಿ ಕೆಲ್ಸಕ್ಕೆ ಅಂತ ಮಲ್ಲೇಶ್ವರಂನ ಮಾಲ್ಗೆ ಹೋಗಿರ್ತಾಳೆ. ಹಾಗಂತ ಹಾಜರಾತಿ ದಾಖಲೆ ಕೂಡ ಇದೆ. ಅಲ್ಲದೆ ಸೆಪ್ಟೆಂಬರ್ ಎರಡರ ಸೋಮವಾರ ಮಹಾಲಕ್ಷ್ಮಿ ರಜೆ ಪಡೆದಿದ್ರು. ಅಂದಹಾಗೆ ಅದೇ ಮಾಲ್ನಲ್ಲಿ ಕೆಲಸ ಮಾಡ್ತಿದ್ದ ಒಡಿಶಾ ಮೂಲದ ಮುಕ್ತಿ ರಂಜನ್ ಜೊತೆ ಮಹಾಲಕ್ಷ್ಮಿ ಅಕ್ರಮ ಸಂಬಂಧ ಹೊಂದಿದ್ಲು. ಘಟನೆ ಬೆಳಕಿಗೆ ಬಂದ್ಮೇಲೆ ಪೊಲೀಸರಿಗೆ ಮುಕ್ತಿ ಮೇಲೆ ಅನುಮಾನ ಇತ್ತು. ಹೀಗಾಗಿನೇ ಆತನ ಮಾಹಿತಿಯನ್ನ ಸಂಗ್ರಹಿಸಿರೋ ಪೊಲೀಸರು ಆತನ ಮೊಬೈಲ್ ಪಶ್ಚಿಮ ಬಂಗಾಳದಲ್ಲಿ ಸ್ವಿಚ್ ಆಫ್ ಆಗಿರೋದು ಗೊತ್ತಾಗಿದೆ. ಅದರಂತೆ ಮುಕ್ತಿ ರಂಜನ್ಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಿದ್ದಾರೆ. ಇನ್ನು ಮಹಾಲಕ್ಷ್ಮಿ ಬೇರೊಬ್ಬನ ಜೊತೆ ಸಲುಗೆಯಿಂದ ಇದ್ದಿದ್ದನ್ನ ನೋಡಿ ಮುಕ್ತಿ ಪ್ರಶ್ನಿಸಿದ್ನಂತೆ. ಇದಕ್ಕಾಗಿ ಇಬ್ಬರ ನಡುವೆ ಗಲಾಟೆ ಕೂಡ ಆಗಿತ್ತಂತೆ. ಮಹಾಲಕ್ಷ್ಮಿ ನಡವಳಿಕೆಯಿಂದ ಬೇಸತ್ತು ಕೊಲೆ ಮಾಡಿರೋ ಶಂಕೆ ಇದೀಗ ವ್ಯಕ್ತವಾಗ್ತಿದೆ. ಅಷ್ಟೇ ಅಲ್ಲದೆ ಮುಕ್ತಿ ಕೂಡ ಸೆಪ್ಟೆಂಬರ್ ಒಂದು ಮತ್ತು ಎರಡರಂದು ಮಾಲ್ಗೆ ಕೆಲಸಕ್ಕೆ ಹೋಗಿಲ್ಲ. ಇದು ಕೂಡ ಅನುಮಾನ ಹೆಚ್ಚಾಗುವಂತೆ ಮಾಡಿದೆ. ಅಚ್ಚರಿಯ ವಿಷಯ ಅಂದ್ರೆ ಮಹಾಲಕ್ಷ್ಮಿ ತಾಯಿ ಮೀನಾ ದಾಖಲಿಸಿರೋ ದೂರಿನಲ್ಲಿ ಹತ್ತಾರು ಸತ್ಯಗಳು ಬಯಲಾಗಿದ್ಯಂತೆ. ಒಂದು ವರ್ಷದಿಂದ ಗಂಡನಿಂದ ದೂರವಾಗಿದ್ದ ಮಹಾಲಕ್ಷ್ಮಿ ಸ್ವಲ್ಪ ದಿನಗಳ ಕಾಲ ಸಹೋದರನ ಮನೆಯಲ್ಲಿದ್ಲು. ಆದ್ರೆ ಹಣಕ್ಕಾಗಿ ಪೀಡಿಸ್ತಿದ್ದ ತಮ್ಮನ ಕಾಟ ತಾಳಲಾರದೆ ಅಲ್ಲೂ ಜಗಳ ಮಾಡ್ಕೊಂಡಿದ್ಲು. ಕೊನೆಗೆ ಇವರ ಸಹವಾಸವೇ ಬೇಡ ಅಂತ ಬಾಡಿಗೆ ಮನೆ ಮಾಡಿದ್ಲು. ಹೀಗಾಗಿ ಮಗ ಹಾಗೂ ಮಗಳ ಗಂಡನ ಮೇಲೂ ಮಹಾಲಕ್ಷ್ಮಿ ಹೆತ್ತವರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಮನೆಯಲ್ಲಿ ಸಿಕ್ಕಿರೋ ಹತ್ತಾರು finger ಪ್ರಿಂಟ್ಗಳನ್ನ ಪೊಲೀಸರು ಆರೋಪಿ ಯಾರು ಇರಬಹುದೆಂದು ಹುಡುಕಾಟ ಮುಂದುವರಿಸಿದ್ದಾರೆ.